ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಕೆಳಗಿನ ಶ್ರೀ ಶಂಕರಲಿಂಗ ದೇವಾಲಯದ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆಯ ಸಮಾರಂಭಕ್ಕಾಗಿ ದೇವಾಲಯವು ಭರದಿಂದ ತಯಾರುಗೊಳ್ಳುತ್ತಿದೆ. ಸುಣ್ಣ ಬಣ್ಣಗಳಿಂದ ಅಲಂಕಾರಗೊಂಡು ಮಹಾದ್ವಾರದ ಮೇಲೆ ಶಿವನ ಪ್ರತಿರೂಪ ಬಸವಣ್ಣ ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಒಳಗಡೆ ಹಾಗೂ ಹೊರಗಡೆ ಆಗಮಿಸಿದ ಭಕ್ತರಿಗೆ ಕುಳಿತುಕೊಳ್ಳಲು, ಪ್ರಸಾದ ಸೇವಿಸಲು ಸಕಲ ರೀತಿಯಿಂದ ತಯಾರಿಸಲಾಗಿದೆ. ಧರ್ಮಸಭೆ ಆಯೋಜಿಸಲು ವೇದಿಕೆಗಾಗಿ ಸ್ಥಳವನ್ನು ಕಾಯ್ದಿರಿಸಲಾಗಿದೆ. ಈಗ ಕೆಳಗಿನ ಶ್ರೀ ಶಂಕರಲಿಂಗ ದೇವಾಲಯವು ಮಧುವಣ ಗಿತ್ತಿಯಂತೆ ಶೃಂಗಾರಗೊಂಡು ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ. ಇಷ್ಟೆಲ್ಲ ಕಾರ್ಯ ಭರದಿಂದ ಸಾಗಬೇಕಾದರೆ ಗ್ರಾಮದಲ್ಲಿರುವ ಅವರು ಇವರು ಅಂತ ಹೇಳುವುದಕ್ಕಿಂತ ಸಮಸ್ತ ಗ್ರಾಮದ ಜನತೆ ತಮ್ಮ ತಮ್ಮ ಜಾತಿ, ಮತ, ಪಂಕ್ತಿ, ಭೇದ ಭಾವ, ಮತ್ಸರ, ಮೇಲು ಕೀಳು, ತಾರತಮ್ಯ ಎಲ್ಲವನ್ನು ಮರೆತು ಇದು ನಮ್ಮ ಗ್ರಾಮ, ಶ್ರೀ ಶಂಕರಲಿಂಗನು ನಮ್ಮ ಗ್ರಾಮದ ದೇವರು, ಆ ದೇವರ ಏಳಿಗೆಯೇ ನಮ್ಮ ಏಳಿಗೆ ಎಂದು ಅರಿತುಕೊಂಡು ಸಂಪೂರ್ಣ ಅಗರಖೇಡದ ಜನತೆ ಇದರಲ್ಲಿ ಭಾಗವಹಿಸಿದ್ದಾರೆ. ಇಷ್ಟೆಲ್ಲ ಸದ್ಭಕ್ತರಿಂದ ಅಲಂಕೃತಗೊಂಡ ಶ್ರೀ ಶಂಕರಲಿಂಗ ದೇವಾಲಯ ನೂತನ ಕಟ್ಟಡದ ಉದ್ಘಾಟನೆ ದಿನಾಂಕ 5/9/2024ರಂದು ಗುರುವಾರ ಉದ್ಘಾಟನೆಗೊಳ್ಳಲಿದೆ. ಈ ಉದ್ಘಾಟನೆಯನ್ನು ನೆರವೇರಿಸಿಕೊಡಲು ಈ ಕೆಳಗಿನಂತೆ ಎಲ್ಲ ಮಹಾಶಿವಯೋಗಿಗಳು ಆಗಮಿಸಿ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ನೆರವೇರಿಸುವರು. ಅದೇ ಸಂದರ್ಭದಲ್ಲಿ 251 ಸುಮಂಗಲೆಯರಿಂದ ಹಾಗೂ 21 ಕಳಸಗಳೊಂದಿಗೆ ಅಗರಖೇಡ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಸಾಗುವುದು. ಅಂದು ಗ್ರಾಮದ ತುಂಬೆಲ್ಲ ಸಂತೋಷ ಸಡಗರದಿಂದ ತುಂಬಿ ತುಳುಕುವುದು. ಧರ್ಮಸಭೆಗೆ ಆಗಮಿಸುವ ಹಾಗೂ ಉದ್ಘಾಟನೆಯನ್ನು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿಕೊಳ್ಳಕ್ಕೆ ಆಗಮಿಸುವ ಮಹಾಶಿವಯೋಗಿಗಳು ಇಂತಿದ್ದಾರೆ. ಶ್ರೀ ಶಟಸ್ಥಲ ಬ್ರಹ್ಮಿ ಮಳೇಂದ್ರ ಶಿವಾಚಾರ್ಯರು ಅಫ್ಜಲ್ಪುರ್, ಶ್ರೀ ಶಟಸ್ಥಲ ಬ್ರಹ್ಮಿ ಅಭಿನವ ಮುರುಘೇಂದ್ರ ಶಿವಾಚಾರ್ಯರು ಶಿರ್ಷಾಡ್, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ರಾಜೇಂದ್ರ ಮಹಾಶಿವಯೋಗಿಗಳು ಖೇಡ್ಗಿ, ಶಟಸ್ಥಲ ಬ್ರಹ್ಮಿ ರಾಚೋಟೇಶ್ವರ ಶಿವಾಚಾರ್ಯರು ತಡವಲಗ, ಶ್ರೀ ಶಟಸ್ಥಲ ಬ್ರಹ್ಮಿ 108 ಶಿವಯೋಗಿ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ, ಪಾನಮಂಗಳೂರು, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಪ್ರಭುಲಿಂಗ ಮಹಾಶಿವಯೋಗಿಗಳು ಅಗರಖೇಡ್, ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗೇಶ್ವರ ಮಹಾಶಿವಯೋಗಿಗಳು ರೋಡ್ಗಿ, ಶ್ರೀ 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 ಭಾಸ್ಕರಾನಂದ ಮಹಾಸ್ವಾಮಿಗಳು ಮೂರು ಜಾವಾದೇಶ್ವರ ಸಂಸ್ಥಾನ ಮಠ ಬರಡೋಲ್, ಪರಮ ಪೂಜ್ಯರಾದ ಶಂಕರಾನಂದ ಮಹಾಸ್ವಾಮಿಗಳು ಆಳೂರ್ ಮತ್ತು ಚಳಕಾಪುರ, ಪರಮ ಪೂಜ್ಯರಾದ ಅಭಿನವ ಸಿದ್ಧಾನಂದ ಮಹಾಸ್ವಾಮಿಗಳು ಅಗರಖೇಡ್, ಶ್ರೀ ಮದ್ದಾನಿ ಮಹಾರಾಜರು ಶ್ರೀ ಅಮೋಘ ಸಿದ್ದೇಶ್ವರ ಮಠ ಬರಗುಡಿ ಹಾಗೂ ಸಾತಲಗಾಂವ್, ಈ ಎಲ್ಲ ಪರಮ ಪೂಜ್ಯರು ಆ ದಿನ ಆಗಮಿಸಿ ಶ್ರೀ ಶಂಕರಲಿಂಗ ದೇವಾಲಯದ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಧರ್ಮಸಭೆಯನ್ನು ನೆರವೇರಿಸಿಕೊಡುವರು. ಹಾಗಾದರೆ ಭಕ್ತಾದಿಗಳೇ, ಬನ್ನಿ, ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ತನುಮನ ಧನದಿಂದ ಸೇವೆ ಸಲ್ಲಿಸಿ ಶಂಕರಲಿಂಗನ ಕೃಪೆಗೆ ಪಾತ್ರರಾಗಿ. ಇದು ನಮ್ಮೂರು, ನಮ್ಮ ಗ್ರಾಮದ ದೇವರು. ಈ ದೇವಾಲಯದ ಉದ್ಘಾಟನೆಯನ್ನು ನಾವೇ ನಿಂತು ಎಲ್ಲ ಕಾರ್ಯಗಳನ್ನು ಮಾಡಬೇಕು. ಬನ್ನಿ, ತಡವೇಕೆ? ಉದ್ಘಾಟನಾ ಸಮಾರಂಭಕ್ಕೆ ನಾವೆಲ್ಲ ಕಂಕಣಬದ್ಧರಾಗಿ ನಿಲ್ಲೋಣ, ಸಮಾರಂಭ ಯಶಸ್ವಿಗೊಳಿಸೋಣ. ಶ್ರೀ ಶಂಕರಲಿಂಗನು ನಿಮ್ಮ ಆಗಮನದ ನಿರೀಕ್ಷೆಯಲ್ಲಿದ್ದಾನೆ. ಬನ್ನಿ, ಎಲ್ಲರೂ ಬನ್ನಿ. ಶ್ರೀ ಶಂಕರಲಿಂಗ ಮಹಾರಾಜ್ ಕಿ ಜೈ ಎಂಬ ಘೋಷಣೆಯೊಂದಿಗೆ ಪಾಲ್ಗೊಳ್ಳಿ.